ಹೈ ನಮಸ್ಕಾರ, ನಾವು ಬಂದು ದೇವಸ್ಥಾನಕ್ಕೆ ಇವತ್ತ. ಪಟ ಪಟ ಏರಾದಾರು ಏರು. ಯಾವ ಥರ ಗುಡ್ಡದಾಗೈತಿ, ಅಲ್ಲಿಂದ ಏರ್ಕೊಂಬಂದೀವಿ ಈಗ. ಎದಕ್ಕೆ ನಿಂತೇವ?
ನಾನು
ಮುಂದೆ ನಡಿಬೇಕಂತ ನಾವು ನಿಧಾನಕ್ಕೆ ಹೊಂಟಿದ್ದೀವಿ.
500 ಮೆಟ್ಲು ಐತೆ.
500 ಮೆಟ್ಲು ಇದಾವು. ಇಂಥ ಗುಡ್ದಾಗ ಕರೆಂಟ್ ತಂದು ಲೈಟ್ ಹಾಕಿದರು.
ಅಲ್ಲೇ ಮತ್ತೆ ಮುಂದೆ ಏನು ಹೇಳ್ರಿ?
ದೇವಸ್ಥಾನ ಏರೇ ಹೊಂಟೆ ಹೊಂಟಿದ್ದೀವಿ ನಾವು, ಪಟನ್ ಏರಿದೀವಿ. ನೋಡ್ಬೋದು.
ಅಲ್ಲಿ ಹೋದೋಣ.
ಯಾವ ದೇವ್ರು ಅಂದ್ರೆ ರಾಮ್ ತಾತ ಅಂದರೆ ಇದು ದೊಡ್ಡ ಗುಡ್ಡದಾಗೈತಿ.
ಅಲ್ಲಿ ನೋಡು ಮಂಗೆ.
ಈ ಥರ ಕಾಡೈತಿ. ಎಲ್ಲಿ ಮಂಗ್ಯ? ಎಲ್ಲಿ ಮಂಗ್ಯ? ಅಲ್ಲೊಂದಿಬ್ರು ಹೋಗಿ ನಿಂತಾರ. ನಮ್ಮ ಹುಲಿ ಏರ ಐತಿ, ರೇವಣ ಸಿದ್ದನ. ಏರ್ ಬಡ ಬಡ ಏರ್ ಹತ್ತಿ ಬಿಡ. ಈ ದೇವಸ್ಥಾನಕ್ಕೆ ಈ ಥರ ಕೊಳ್ಳೈತಿ ನೋಡ್ಬೋದು.
ನುಸಾಯ್ತಿದ್ದು ಮನಿ.
ಒಳ್ಳೆ ಕಾಂಟ್ಯಾಕ್ಟ್ ಕೊಡ್ತೀನಿ ನೀವು. ಜೋಗದ ಹತ್ರ ಇದ್ದಿದ್ದೆ ಅವ್ರ.
Hi guys, hi guys.
ಹಾಂ ನೋಡಪ್ಪ, ನಮ್ಮ ಹುಡುಗ ಹಾಯ್ ಗಾಯ್ಸ್ ಅಂತ. ಹಾಂ ನಡ್ರಿ ಮತ್ತು.
ಸಿಂಹ ಸಿಂಹ, ಹುಲಿ ಹುಲಿ ತೋರ್ಸು.
ಹುಲಿ.
ಹಿಂಗೆ ಮೆಟ್ಲು ದೂರ ದೂರ ಐತಿನ.
ಓ, ಯಾವುದೋ ಒಂದು ನಾಯಿ ಬಗಳ ಐತಿ. ನೋಡ. ಎಷ್ಟು ಚೆನ್ನಾಗಿ ಏರ್ ಪಾಪಿ. ಹಾಂ, ಇರ್ಲಿ, ಬಾ ಬಾ, ಓಡಿ ಬಾ.
ನೋಡ್ಬೋದೇನೋ ಏರಾದಿವಿ. ಇಂಥ ಗುಡ್ಡದಾಗ ಇಲ್ಲಿ ನೀರು ಟ್ಯಾಂಕಿ ಐತಿ ನೋಡ್ಬೋದು. ಮಾವಿನ ಗಿಡ ಕೂಡ ಇದೆ. ಓ, ನಾಯಿ ಐತಿ ಅದ್ರ ಲೈಟಿಂಗ. ದೇವಸ್ಥಾನ.
ಎಲ್ಲ ಮಂದಿ ಮುಕ್ಕೊಂಡಾರನು. ಮುಕ್ಕೊಂಡಾರ ಹಂಗ.
ಓ ನೋಡಿ, ಈ ಥರ ಒಳ್ಳೆ ಅಲ್ಲಿಂದ ಏರಿ ಬಂದೀವಿ ಈಗ. ನಾನು ದೇವ್ರ ಗುಡಿಗೆ ಹೋಗಿಲ್ಲ. ಓ ಹ್ಞೂ ಕುರ್ಯಾರ. ಬಿದಿರು ಬೆಟ್ಟ ನೋಡಿ, ಈ ಥರ ಇಂಥ ಗುಡ್ಡದಾಗ ಇಂಥಲ್ಲೇ ನೀರು ಈ ಥರ ಇರ್ತೈತಿ. ಇಲ್ಲಿಂದಪ್ಪ ಅಂದ್ರೆ ಅಲ್ಲಿಂದ ನೋಡ್ಬೋದು ನೀವು ನೀರು ಯಾವ ಥರ ಇರ್ತೈತಿ. ಕೆಳಗೆ ಕೂಡ ನೀರು ಕೈ ಬಿಟ್ಟಿದ್ದಾರೆ, ತೆಂಗಿನ ಗಿಡ ಹಚ್ಚಿದ್ದಾರೆ.
ಹಿಂಗ.
ಓ, ಹಿಂಗೆ ಹೋಗ್ಬೇಕಂತ ದೇವಸ್ಥಾನಕ್ಕೆ. ಮತ್ತೆ ಒಂದು ತಲೆ ತೆಳಗುಂಟು. ಓ, ದೊಡ್ಡ ಮಾವಿನ ಗಿಡ ಐತಿ. ಲೈಟು. ಇವು ಹಳಿ ಮೆಟ್ಲ. ನಮ್ಮಣ್ಣ ಉದ್ಕಡಿ ಎಣ್ಣೆ ತೊಗೊಂಡು ಹೊಂಟಿದ. ಏ ಬರ್ರಿ. ಹಾಂ, ಹಿಂಗಂತ ಏರ್ಪ ನೋಡೋಣ ಯಾವ ಥರ ಇದೆ ದೇವಸ್ಥಾನ.
ಆಲ್ದ ಗಿಡ.
ಒಳಗೆ ದೇವಸ್ಥಾನದಾಗ ಹೋಗೋಣ.
ಆಲ್ದ ಗಿಡ.
ಹಾಂ, ಆಲ್ದ ಗಿಡ ಐತಿ ಇಲ್ಲಿ. ಆಲ್ದ ಗಿಡ ಅಂದ್ರೆ ಇಲ್ಲಿ ಕಾಣ್ಬೋದು. ಫಸ್ಟಿಗೆ ತಾತ ಇಲ್ಲಿ ಮಕ್ಕೊಂತಿದ್ದ ದೇವರು.
ಆಯ್ತಾಯ್ತು.
ಇಲ್ಲಿ ಏನೋ ಕೈ ಕಾಲು ಮುಖ ತಗೋಬೇಕಂತ.
ಕೈ ಅಕ್ಕ ತಗೊಂಡ್ ಬರೋಪ.
ಫಸ್ಟಿಗೆ ತಾತ ಇಲ್ಲಿ ವಾಸ ಮಾಡ್ತಂಥದ್ದು ಇದು ಆಲ್ದ ಗಿಡ. ಗಿಡದಾಗ ಮಕ್ಕೊಂತಿದ್ದ ತಾತ. ಅಂದ್ರೆ ಒಬ್ಬ ಇರೋರು ಅವಾಗ, ಎಷ್ಟೋ ಜನ ಇರ್ಲತ್ತಿದ್ರು ನೋಡ್ಬೋದು. ಇಲ್ಲಿ ಓ ನಾಯಿ ಇಲ್ಲಿ ಎಂತ ಕುಡ್ದಾಗ ಇಂತಲ್ಲಿ ಒಂದು ನಾಯಿ ಸಾಕಿದ್ದಾರೆ. ರಾಮ, ನಾಯಿ ಹೆಸರು ರಾಮ ಅಂತ, ದೇವ್ರ ಹೆಸರು ಕೂಡ ರಾಮ. ಹಾಂ, ಬರ್ರಿ ಅಣ್ಣ, ಕೈ ಕಾಲು ತಕೊ ಬರ್ರಿ.
ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ವಿ.
2010ರಾಗ ಇದು ಕಟ್ಟಿದ್ದಂಥ ಒಂದು ನೀರಿನ ವ್ಯವಸ್ಥೆ.
ಏ ಚಲ್ ಬಿಡ.
ನೋಡಿ, ಕಾಲ ಕೈ ತಗೋಕತ್ರಿ ಇವರಿಬ್ಬರು ಅಪ್ಪ ಮಕ್ಕಳ.
ಕೈ ತಕೋ ಬರಯ.
ದೇವ್ರ ಸೇವೆ ಮಾಡ್ಬೇಕು, ಕಾಲ ಕೈ ತಕೋಕತ್ತೀವಿ ನಾವು. ಮತ್ತೆ ಕಾಲ ಕೈ ತಕೊಂಡು ಮತ್ತೆ ಹೊಂಟು ದೇವಸ್ಥಾನಕ್ಕೆ.
ಬಾ ಬಾ, ಬೆಳಗ್ಗೆ ಹೋದ್ ಬಂಗ ಬೈತ.
ಹಾಂ, ಇವ್ರೇನ ಉಗ್ಗಿಲ್ಲ, ಕಾಲ ಕೈ ತಕೊಂಬರ್ಕ ತಕೊಂಬರ್ ಹೋಗಿ.
ಪಟ್ನ ಬಾ.
ಹಾಂ, ಅಜ್ಜ ಫಸ್ಟಿಗೆ ಇಲ್ಲಿ ಮಕ್ಕೊಂತಿದ್ದ. ಫಸ್ಟಿಗೆ ಅಜ್ಜ ತಾತ ಇಲ್ಲಿ ಮಕ್ಕೊಂತಿದ್ದ. ಹಾಂ, ಹೊಂಟವ ದೇವಸ್ಥಾನಕ್ಕೆ ಹೊಂಟಾನ. ಆದ್ರೆ ಓದ್ಕಿರ್ತೀವಂದು ದಬಾಶ್ ನಡ್ರಿ ಅವನ. ನಾಯಿ ಯಾರು ಹೊಂಟೈತಿ ನೋಡಿ, ಇಂಥ ಗುಡ್ದಾಗ ಇಂತಲ್ಲಿ ಒಂದು ನಾಯಿ ಸಾಕಿದಾರೆ. ಬಂದ್ವಿ ದೇವ್ರ ಗುಡಿಗೆ. ನಮ್ಮ ಬೆಳಗಾಮ.
ಬೆಳಗಾಂ ಬರತ್ತಾ?
ಹ್ಞೂ.
ಬರ್ರಿ ಬರ್ರಿ.
ಹ್ಞೂ.
ಬೆಳಗಾವಿ.
ಹ್ಞೂ.
ನಿಮ್ಮೂರ್ ಪಕ್ಕಕ್ಕಲ್ಲ.
ಹಚ್ಚಿರಿ ಊದಿನ ಕಡ್ಡಿ ಹಚ್ಚಿರಿ ಅಲ್ಲಿ.
ನಮ್ಮೂರು ಬಾಗಲಕೋಟೆ ಕಡೆ ಮುದೋಳ್ ಮುದೋಳ್.
ಊದಿನ ಕಡ್ಡಿ ಒಳಗ್ ಕೊಡ್ರಿ, ಸಾಯಂಕಾಲ ಹಚ್ಕೊಂತೀವಿ.
ನಿಮ್ದು ಯಾವ ಊರು? ಹೌದು, ಮುಧೋಳ ಮಾಲಿಂಗ್ಪುರ.
ಕೊಡ್ರಿ, ಬೀಗ ತೆಗಿ, ಒಳಗ್ ಕೊಡ್ರಿ. ಇದು ಸಾಯಂಕಾಲ ಹಚ್ಚಕ್ ಬರ್ತೈತಿ ನಿಮಗೆ. ನೀವು ಒಂದ್ ಎರಡು ಹಚ್ಚಂಗಿದ್ರೆ ಹಚ್ಚಿರಿ.
ಹಾಂ.
ಹಚ್ಚಿರಿ, ಒಂದ್ ಎರಡು ಹಚ್ಚಿರಿ.
ಎರಡು ಕೊಟ್ಟು.
ಒಳಗ್ ಕೊಡ್ರಿ.
ಬರ್ರಿ, ದೇವಸ್ಥಾನ ನೋಡೋಣ ಬರ್ರಿ.
ಅಲ್ಲೈತೆ ಐತೆ ಒಳಗಡೆ ಐತೆ.
ಬಾ, ಒಳಗೆ ಹೋಗೋಣ ಬಾ. ದೇವಸ್ಥಾನ ಹೆಂಗೈತಿ ನೋಡೋಣ ಬಾ.
ಬರ ಏನಿತ್ತ.
ಒಳಗೆ ಹೋಗೋದಾ?
ಇಲ್ಲ.
ಹಾಂ. ದೇವ್ರ ನೀರು ಚಲೋ ಅದಾವ. ಅಲ್ಲಿ ಗಿಡದ ಬರುತ್ತೆ. ಫಸ್ಟ್ ಇಲ್ಲಿ ಈ ಗುಡಿ ಇಲ್ಲ ಇರ್ತಾವ, ನಾವು ಇಲ್ಲ. 20 ವರ್ಷದಿಂದ ಇಲ್ಲ ಐತ್ರಿ. ಇಲ್ಲಿ ಬರ್ತಿದ್ವಿ ಕುರಿ ಮೇಯ್ಸಕ್ ನಾವು ಸಣ್ಣ ಸಣ್ಣ. ತಾತ ಒಬ್ಬತ್ತೇ ಇರತ್ತೆ ಅಲ್ಲಿ ಯಾರು.
ಹಾ, ಇವೆಲ್ಲ ಆಗಿದ್ದಿಲ್ಲ ಅನ್ಮ.
ಹಾಂ. ಅವಾಗ ಆಗಿದ್ದಿಲ್ಲ.
ಹಾ, ಇದಿತ್ತು ಲಿಂಗ ಅವೆಲ್ಲ ಇತ್ತು.
ಹಾಂ. ಇತ್ತು, ಆದ್ರೆ ಈ ತರ ಗುಡಿ ಸಿಸ್ಟಮೆಟಿಕ್ ಇಲ್ಲ, ಅದು ಇದು ಇಲ್ಲ ಇಲ್ಲಿ.
ಈ ತರ ಇಲ್ಲ ಇದು. ಹಾ. ಹಾ.
ನಾವೆಲ್ಲ ಬಂದು ಇಲ್ಲೆಲ್ಲ ಹೋಗಿವಿ ಅವಾಗ ನಮ್ಮ ಸಣ್ಣ ಸಣ್ಣ ಇದ್ವಿ. ತಾತ ಒಬ್ಬತ್ತ ಹೆಣ್ಮಕ್ಳು, ಹೆಣ್ಮಕ್ಳು ಬಂದ್ರೆ ತಾತಗೆ ಆಗ್ತಿದ್ದಿಲ್ಲ.
ಹಾ. ಹಾ.
ಹ್ಞೂ.